ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತೊಬ್ರನ್ನ ಬ್ರದರ್ನ ಸಪೋರ್ಟ್ ಮಾಡೋಕ್ಕೆ ಬಂದಿದ್ದೀವಿ. ಅವ್ರ ಚಾನಲ್ನ ನೇಮ್ ಬಂದು ಮನ್ ಫಿಶ್ ಫಾರಮ್ ಅಂತ. ಸೊ ಅವರು ಮೀನುಗಳ ಬಗ್ಗೆ ಒಳ್ಳೆ ಮಾಹಿತಿ ಕೊಡ್ತಾರೆ, ತುಂಬ ಒಳ್ಳೆ ಬ್ರದರು, ಓಕೆನಾ. ತುಂಬ ಚೆನ್ನಾಗಿ ಈ ಮೀನುಗಳ ಬಗ್ಗೆ ಎಲ್ಲ ತಿಳ್ಕೊಂಡಿದ್ದಾರೆ. ನಿಮ್ಗೇನಾದರೂ ಈ ಮೀನುಗಳ ಬಗ್ಗೆ ಏನಾದರೂ ಡೀಟೇಲ್ಸ್ ಬೇಕಂದರೆ ಬ್ರದರ್ನ ಕಾಂಟ್ಯಾಕ್ಟ್ ಮಾಡಿ. ಮತ್ತು ಏನಂದರೆ ಅವ್ರ ಚಾನಲ್ ಇದೆ, ದಯವಿಟ್ಟು ಹೋಗ್ಬಿಟ್ಟು ಅವ್ರ ಚಾನಲ್ನ ವಿಸಿಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅವ್ರಿಗೆ. ತುಂಬ ಸೈಲೆಂಟು ಬ್ರದರ್ ಅವರು. ಸೊ ಯಾರ ಬಗ್ಗೆನೂ ಜಾಸ್ತಿ ಮಾತಾಡೋಕ್ಕೋಗಲ್ಲ, ಮತ್ತು ತುಂಬ ಸಾಧು. ಈ ಯೂಟ್ಯೂಬಲ್ಲಿ ತುಂಬ ಸಾಧು ಅವ್ರನ್ನ ನೋಡಿರೋದಂದರೆ ಅವ್ರನ್ನೇ. ದಯವಿಟ್ಟು ಹೋಗ್ಬಿಟ್ಟು ಅವ್ರನ್ನ ಸಪೋರ್ಟ್ ಮಾಡಿ. ಮತ್ತು ಏನಂದರೆ ಆ ಬ್ರದರು ನನಗೊಂದು ಕಮೆಂಟ್ ಹಾಕಿದರು, ಏನಂತ, ಸೊ ನಾನು ಈ ಥರ ಇನ್ಶಾರ್ಟಲ್ಲಿ ನಾನು ಮ್ಯೂಸಿಕ್ನ ಯೂಸ್ ಮಾಡಿದ್ದೀನಿ, ಮುಂದಕ್ಕೆ ಏನಾದರೂ ನನಗೆ ಕಾಪಿರೈಟ್ ಬರುತ್ತಾ? ಇವಾಗಿಲ್ಲ ನನಗೆ ಕಾಪಿರೈಟು. ಸೊ ಮುಂದಕ್ಕೆ ಏನಾದರೂ ಕಾಪಿರೈಟ್ ಬಂದರೆ ನಾನು ಏನು ಮಾಡೋದು, ಮತ್ತು ನನ್ನ ಚಾನಲ್ ಬೇರೆದು ಮಾಡಲಾ ಅಂತ ಕೇಳಿದ್ರು. ಬೇರೆ ಚಾನಲ್ ಮಾಡಿ, ಏನು ತೊಂದರೆ ಇಲ್ಲ. ಈ ಚಾನಲ್ನ ಏನು ಮಾಡೋಕ್ಕೆ ಹೋಗ್ಬಿಡಿ, ಹಿಂಗೆ ಇರಲಿ. ಮತ್ತು ಈ ಚಾನಲಲ್ಲೂ ನೀವು ವೀಡಿಯೋ ಹಾಕಿ, ಅರ್ಥ ಆಯ್ತಾ, ಏನು ತೊಂದರೆ ಆಗಲ್ಲ. ಮುಂದಕ್ಕೆ ಏನಾದರೂ ಕಾಪಿರೈಟ್ಸ್ ಬಂದರೆ ಅದನ್ನ ರಿಮೂವ್ ಮಾಡ್ಬೋದು. ಇನ್ನೊಂದು, ಎಲ್ಲ ಯೂಟ್ಯೂಬರ್ಗೊಂದು ಮಾತು ಹೇಳ್ತೀನಿ ನಾನು, ಫಸ್ಟು ತಿಳ್ಕೊಳ್ಳಿ. ಯಾರೇ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಏನಾದರೂ ಕೊಡ್ತೀನಂದರೆ ವೈ ಟಿ ಸ್ಟುಡಿಯೋಲ್ಲೇ, ಕ್ರೋಮ್ ಬ್ರೌಸರಲ್ಲಿ ಹೋಗಿ ವೈ ಟಿ ಸ್ಟುಡಿಯೋಲ್ಲೇ ನಿಮಗೆ ಮ್ಯೂಸಿಕ್ ಎಲ್ಲ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಕೊಡೋದನ್ನ ಡೌನ್ಲೋಡ್ ಮಾಡ್ಕೊಳ್ಳಿ. ವೈ ಟಿ ಸ್ಟುಡಿಯೋಲಿ ಹೆಂಗೆ ಡೌನ್ಲೋಡ್ ಮಾಡೋದು ಮ್ಯೂಸಿಕ್ನ ಅಂತ ನೆಕ್ಸ್ಟ್ ಶಾರ್ಟಲ್ಲಿ ಹಾಕ್ತೀನಿ ನಾನು, ಓಕೆನಾ. ವೈ ಟಿ ಸ್ಟುಡಿಯೋಲ್ಲೇ ಇದೆ ಮ್ಯೂಸಿಕ್, ಅದನ್ನು ಡೌನ್ಲೋಡ್ ಮಾಡಿಕೊಂಡು ಅದು ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಕೊಡಿ. ಪರ್ಮನೆಂಟು ನಿಮ್ಗೆ ಕಾಪಿರೈಟ್ ಬರೋದೇ ಇಲ್ಲ, ಅರ್ಥ ಆಯ್ತಾ. ಮುಂದಕ್ಕೆ ಇನ್ಶಾರ್ಟ್ ಎಲ್ಲ ಯೂಸ್ ಮಾಡೋಕ್ಕೆ ಹೋಗ್ಬೇಡಿ ಬ್ರದರ್. ಇವಾಗ ನೀವು ಯೂಸ್ ಮಾಡಿದ್ದೀರಾ, ಬಿಟ್ಟಾಕಿ, ಏನು ತೊಂದರೆ ಇಲ್ಲ. ಸೊ ಮುಂದಕ್ಕೆ ಯೂಸ್ ಮಾಡೋಕ್ಕೆ ಹೋಗ್ಬೇಡಿ. ಸೊ ಯೂಟ್ಯೂಬ್ ಸ್ಟುಡಿಯೋಲ್ಲೇ, ವೈ ಟಿ ಸ್ಟುಡಿಯೋಲ್ಲೇ, ಕ್ರೋಮ್ ಬ್ರೌಸರಲ್ಲಿ ಹೋಗಿ ಆರಾಮಾಗಿ ನೀವು ರಿಮೂವ್ ಮಾಡ್ಬೋದು, ಏನು ತಲೆನೋವಿಲ್ಲ, ಎಲ್ಲದಕ್ಕೂ ಸೊಲ್ಯೂಷನ್ ಇದೆ, ಟೆನ್ಷನ್ ತೊಗೊಬೇಡಿ. ನೀವು ಬೇರೆ ಚಾನಲ್ ಓಪನ್ ಮಾಡ್ತೀನಿ ಅಂದ್ರಲ್ಲ, ಮಾಡಿ, ತೊಂದರೆ ಇಲ್ಲ. ಅದು ಓಡಿಸಿ ಇದು ಓಡಿಸಿ, ಯಾವುದಾದ್ರೂ ಒಂದು ಕ್ಲಿಕ್ ಆದರೆ ಹಂಗೆ ಯೂಸ್ಫುಲ್ ಆಗುತ್ತೆ. ಆದರೆ ಚಾನಲ್ ಮಾತ್ರ ಡಿಲೀಟ್ ಮಾಡೋಕ್ಕೆ ಹೋಗ್ಬೇಡಿ. ತುಂಬ ಕಷ್ಟಪಟ್ಟು ನಾವು ಮಾಡಿರೋದು. ಒಂದೊಂದು ಚಾನಲ್ ಇರಲಿ, ಮತ್ತು ಒಂದು ವೀಡಿಯೋಸ್ ಹಾಕ್ಬೇಕಂದ್ರೆ ಸುಮ್ಮನೆ ಅಲ್ಲ, ಎಷ್ಟು ಶ್ರಮ ಇದೆ. ಒಂದು ಲೈವ್ ಮಾಡೋದು ಕಷ್ಟನೇ, ಒಂದು ವೀಡಿಯೋ ಮಾಡೋದು ಕಷ್ಟನೇ. ನಿಜ ಹೇಳ್ತೀನಿ ರೀ, ಯೂಟ್ಯೂಬರು ಸುಮ್ಮನೆ ಹೇಳ್ತೀವಿ ನಾವೇನು ವೀಡಿಯೋ ಮಾಡ್ತಾರೆ ದುಡ್ಡು ಮಾಡ್ತಾರೆ ಅಂದರೆ ತುಂಬ ಕಷ್ಟ ರೀ ಯೂಟ್ಯೂಬನ್ನು. ತುಂಬ ಅಂದರೆ ತುಂಬ ಕಷ್ಟ. ಎಲ್ಲ ಹೇಳ್ತೀವಿ ಸುಮ್ಮನೆ ಕೂತ್ಕೊಂಡು ಬಂದು ನೀವು ಮಾಡಿ ಗೊತ್ತಾಗುತ್ತೆ ಏನು ಕೆಲಸ ಹೆಂಗಿದೆ ಅಂತ, ನಿಮ್ಗೆ ಮಾತ್ರ ಗೊತ್ತಾಗುತ್ತೆ ಅದು, ಅರ್ಥ ಆಯ್ತಾ. ದಯವಿಟ್ಟು ಬಂದು ಮಾಡಿ ಕೆಲಸ, ಗೊತ್ತಾಗುತ್ತೆ ಅವಾಗ ಏನಂತ, ಅರ್ಥ ಆಯ್ತಾ. ಸೊ ಈ ಥರ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ, ಮಾಡಿ ಎಲ್ಲರಿಗೂ ಸಿಕ್ಕೇ ಸಿಗುತ್ತೆ. ಸಿಗೋದು ನಿಮ್ಗೆ ಬರೆದಿದ್ರೆ ಹಣೆ ಬರದಲ್ಲಿ ಹಾಗೆ ಆಗುತ್ತೆ ಕ್ಲಿಕ್ಕು. ಸೊ ನಮ್ಮ ಬ್ರದರು ಮನ್ನ ಫಿಶ್ ಫ್ರಾಮ್ ಅಂತ, ದಯವಿಟ್ಟು ಅವ್ರಿಗೋಗಿ ಸಪೋರ್ಟ್ ಮಾಡಿ. ಹನ್ನೊಂದು ಗಂಟೆಗೆ ಲೈವ್ ಬರ್ತಾರೆ. ಬ್ರದರ್ ನನಗೆ ಪ್ರಶ್ನೆ ಕೇಳಿದ್ರು, ಬ್ರದರ್ ಏನು ಮಾಡೋಕ್ಕೆ ಹೋಗ್ಬೇಡಿ, ಇದೇ ಚಾನಲ್ನ ನೀವು ಓಡಿಸಿ, ಮುಂದೆ ಓಡಿಸಿ, ಏನು ತೊಂದರೆ ಆಗಲ್ಲ, ಅರ್ಥ ಆಯ್ತಾ. ಸೊ ಹೇಳಿದ್ದೀನಿ ನಿಮಗೆ ಬ್ರದರ್. ಸೊ ಎಲ್ಲ ಥರ ಮಾಡಿ ಬ್ರದರ್ ಕೆಲಸ, ಏನು ತೊಂದರೆ ಇಲ್ಲ, ಓಕೆನಾ. ಸಿಂಪಲ್ಲು ವೈ ಟಿ ಸ್ಟುಡಿಯೋ ಆ್ಯಪಲ್ಲಿ ಹೋಗ್ಬಿಟ್ಟು ನೀವು ದಯವಿಟ್ಟು ಹೋಗ್ಬಿಟ್ಟು ಅಲ್ಲಿ ಮ್ಯೂಸಿಕ್ನ ಡೌನ್ಲೋಡ್ ಮಾಡ್ಕೊಳ್ಳಿ ಕ್ರೋಮ್ ಬ್ರೌಸರಲ್ಲಿ, ಓಕೆನಾ. ನಿಮ್ಗೆ ಗೊತ್ತಿಲ್ಲ ಅಂದರೆ ಹೇಳಿ, ನಾನು ಹೇಳ್ಕೊಡ್ತೀನಿ. ಎಲ್ಲರಿಗೂ ಹೇಳ್ತಾ ಇದ್ದೀನಿ, ಇನ್ಸ್ಟಾ ಇನ್ಶಾಲ್ದು ಬ್ಯಾಕ್ಗ್ರೌಂಡು ಮ್ಯೂಸಿಕ್ ಹಾಕೋಕ್ಕೆ ಹೋಗ್ಬೇಡಿ ದಯವಿಟ್ಟು. ಸೊ ಇವತ್ತಿಲ್ಲ ನಾಳೆ ಮುಂದಕ್ಕೆ ಕಾಪಿರೈಟ್ ಬಂದೇ ಬರುತ್ತೆ, ರಿಮೂವ್ ಮಾಡ್ಬೋದು, ಏನು ತೊಂದರೆ ಇಲ್ಲ. ಅವತ್ತು ಹೇಳ್ತಾ ಇದ್ದೀನಿ, ಇವತ್ತು ಹೇಳ್ತಾ ಇದ್ದೀನಿ, ಎಲ್ಲ ಪ್ರಾಬ್ಲಮ್ಗೂ ಸೊಲ್ಯೂಷನ್ ಇದೆ. ಸುಮ್ಮ ಸುಮ್ಮನೆ ಭಯ ಬೀಳಬೇಡಿ, ಅರ್ಥ ಆಯ್ತಾ. ಯಾರೋ ಮಾತು ಕೇಳಿ ಯಾರೋ ಮಾತಿಗೆ ಏನನ್ನೋ ತಿಳ್ಕೊಬೇಡಿ, ಎಲ್ಲದಕ್ಕೂ ಆಗುತ್ತೆ ರೀ. ಏನೇ ಮಾಡಿದ್ರು ಈ ಯೂಟ್ಯೂಬಲ್ಲಿ ಏನೇ ಒಂದು ಪ್ರಾಬ್ಲಮ್ ಬಂದರೂ ಎಲ್ಲದಕ್ಕೂ ಒಂದು ಸೊಲ್ಯೂಷನ್ ಇದೆ, ಅರ್ಥ ಆಯ್ತಾ. ಸೊ ಸಿಂಪಲಾಗಿ ಮಾಡಿ ಕೆಲಸ, ಜಾಸ್ತಿ ತಲೆಗೆ ಹಾಕ್ಕೊಬೇಡಿ. ಸೊ ನಮ್ಮ ಬ್ರದರ್ಗೆ ಹನ್ನೊಂದು ಗಂಟೆಗೆ ಲೈವ್ ಇರ್ತದೆ, ಹೋಗಿ ಸಪೋರ್ಟ್ ಮಾಡಿ. ಯಾರ ಬಗ್ಗೆನೋ ಪಾಪ ಇದುವರೆಗೂ ಅವ್ರು ಯಾರ ಬಗ್ಗೆನೋ ಮಾತಾಡೋಕ್ಕೆ ಹೋಗಲ್ಲ. ಸೊ ತುಂಬ ಸಾಧು ಅವರು, ನನಗನ್ಸಿರೋ ತುಂಬ ಸಾಧು, ತುಂಬ ಒಳ್ಳೆ ವ್ಯಕ್ತಿ ಅವರು, ಅರ್ಥ ಆಯ್ತಾ? ದಯವಿಟ್ಟು ಹೋಗಿ ಆದಷ್ಟು ಸಪೋರ್ಟ್ ಮಾಡಿ. ನಿಮಗೆ ತಿಳಿದಿರೋದು ಹೇಳ್ಕೊಡಿ. ಸೊ ಅವ್ರ ಹತ್ರ ಏನು ತಿಳ್ಕೊಂಡಿದ್ದಾರೆ ಅವ್ರ ಹತ್ರ ಕೇಳ್ಕೊಳ್ಳಿ. ಸೊ ನನಗೆ ಗೊತ್ತಿರೋದು ಹೇಳ್ದೆ, ನಿಮಗೆ ಗೊತ್ತಿರೋದು ಹೇಳ್ಕೊಡಿ ನನಗೆ. ಏನಿಲ್ಲ ರೀ, ನಾವೆಲ್ಲ ಒಂದೇ ಟೀಮ್ ಥರ, ಎಲ್ಲ ಒಬ್ಬೊಬ್ರಿಗೆ ಒಂದೊಂದು ಟ್ಯಾಲೆಂಟ್ ಇರುತ್ತೆ. ನನಗೆ ಗೊತ್ತಿರೋದು ಇಷ್ಟೇ, ನಿಮಗೆ ಗೊತ್ತಿರೋದು ಏನಾದರೂ ಇದ್ದರೆ ದಯವಿಟ್ಟು ಹೇಳ್ಕೊಡಿ, ಕಲ್ತ್ಕೊಳೋಣ. ಅದು ನಿಜ ಆಗಿದ್ದರೆ ನಾನು ಕಲ್ತ್ಕೊತೀನಿ, ಸುಳ್ಳಿದ್ರೆ ನಾನು ಕಲ್ತ್ಕೊಳಕ್ಕೆ ನನಗೆ ಇಷ್ಟ ಇಲ್ಲ, ಅರ್ಥ ಆಯ್ತಾ? ಎಲ್ಲರಿಗೂ ಹೇಳ್ತಾ ಇದ್ದೀನಿ, ಹೇಳ್ಕೊಡೋದನ್ನ ಸರಿ ಇದ್ದರೆ ಮಾತ್ರ ಹೇಳ್ಕೊಡಿ, ಸುಮ್ಮ ಸುಮ್ಮನೆ ಎಲ್ಲ ಯಾರಿಗೂ ಹೇಳ್ಕೊಡೋಕೆ ಹೋಗಬೇಡಿ ಅಂತ ಈ ವಿಡಿಯೋ ಎಂಡ್ ಮಾಡ್ತಾಯಿದ್ದೀನಿ. ಬ್ರದರ್ಗೆ ಚಾನಲ್ನ ನಾನು ಟೈಟಲಲ್ಲಿ ಹಾಕಿರ್ತೀನಿ. ಸೊ ದಯವಿಟ್ಟು ಅವ್ರಿಗೆ ಹೋಗ್ಬಿಟ್ಟು ಸಪೋರ್ಟ್ ಮಾಡಿ ಅಂತ ಕೇಳ್ತಾ ವಿಡಿಯೋ ಎಂಡ್ ಮಾಡ್ತಾಯಿದ್ದೀನಿ. ಟಾಟಾ, ಬಾಯ್ ಬಾಯ್.